ಕಾಂಗ್ರೆಸ್ ಪಕ್ಷ ಸಾಕಷ್ಟು ಕೆಲಸ ಮಾಡಿದೆ, ಬಡವರ ಬಗ್ಗೆ, ಹಿಂದುಳಿದವರ ಬಗ್ಗೆ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಎಲ್ಲ ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ. samyuktha patil ಅವರಿಗೆ 3 ನಂಬರ್ಗೆ ತಮ್ಮ ಅಮೂಲ್ಯವಾದ ಮತ ಕೊಟ್ಟು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ಆರಿಸ್ತಿರ್ಬೇಕಂತ ತಮ್ಮ ಮತದಾರರ ವಿನಂತಿ ಮಾಡ್ಕೋತೀನಿ. 24 ಬರ್ತಾವಂತ ನಮ್ಮ ಲೀಡರ್ ಹೇಳ್ತಾರೆ.
ಇನ್ನೇನು 3 ದಿವಸ ಇದೆ, 3 ದಿವಸ ಇದೆ. ಯಾವ ರೀತಿ ಬೆಂಬಲ ವ್ಯಕ್ತಪಡಿಸ್ತಾರೆ ಸರ್?
ನಾನು HY Meti ಮಾತನಾಡೋದು ಎಲ್ಲ ಮತದಾರ ಬಂಧುಗಳಿಗೆ ನಾವು ವಿನಂತಿ ಮಾಡ್ಕೋತೀನಿ. ಕಾಂಗ್ರೆಸ್ ಪಕ್ಷ ಸಾಕಷ್ಟು ಕೆಲಸ ಮಾಡಿದೆ, ಬಡವರ ಬಗ್ಗೆ, ಹಿಂದುಳಿದವರ ಬಗ್ಗೆ. ಸರ್ಕಾರ ಬಂದ ತಕ್ಷಣ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಎಲ್ಲ ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ. ಶಕ್ತಿ ಯೋಜನೆ, ಬಸ್ ಅಡಾಡೋದಿರಲಿ, ಅನ್ನಭಾಗ್ಯ ಇರಲಿ, ಅಕ್ಕಿ ಸೆಂಟ್ರಲ್ ಗೌರ್ಮೆಂಟ್ ಕೊಡಲಿಕ್ಕೂ 170 ರೂಪಾಯಿ ಕೊಡ್ತಾರೆ. ಪ್ರತಿ ಕುಟುಂಬಕ್ಕೆ ಯಜಮಾನಿಗೆ 2000 ರೂಪಾಯಿ ಕೊಡ್ತಾರೆ. ಇನ್ನೂ ಅನೇಕ ಕಾರ್ಯಕ್ರಮಗಳು ಹಾಕ್ಕೊಂಡಾರೆ. ಎಲ್ಲ ಕಾರ್ಯಕ್ರಮಗಳು ಅತ್ಯುತ್ತಮವಾಗಿ ಕಾರ್ಯಕ್ರಮ ಹಾಕ್ಕೊಂಡ್ರೆ ದಯಮಾಡಿ ಎಲ್ಲ ಮತದಾರ ಬಂಧುಗಳು ನಮ್ಮ ಕಾಂಗ್ರೆಸ್ ಪಕ್ಷದ ಪಾರ್ಲಿಮೆಂಟ್ ನಿಂತಂಥ ಹುರಿಯಾಳಾದ samyuktha patil ಅವರಿಗೆ 3 ನಂಬರ್ಗೆ ತಮ್ಮ ಅಮೂಲ್ಯವಾದ ಮತ ಕೊಟ್ಟು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ಆರಿಸ್ತಿರ್ಬೇಕಂತ ತಮ್ಮ ಮತದಾರ ಬಂಧುಗಳು ವಿನಂತಿ ಮಾಡ್ಕೋತೀನಿ.
100% ರೀಚ್ ಆಗಿಲ್ಲ ಅಂತ BJP ಹೇಳ್ತಿದ್ದಾರೆ.
ಇಲ್ಲ, ನೀವು ಬೇಕಾದಲ್ಲಿ ಕೇಳಿ, ಸರ್ಕಾರ ಕೊಟ್ಟಂಥ ಗ್ಯಾರಂಟಿಗಳು ಎಲ್ಲರ ಮನೆಗೂ ಮುಟ್ಟು, ಎಲ್ಲರ ಮನೆಗೂ ಮುಟ್ಟು.
ಹಾಂ, ಹ್ಞೂ ಹ್ಞೂ
ಇವನ್ನ ನಾನು ಯಾವ ಕಾರ್ಡು ಇಲ್ಲ ನನ್ನ ಕಡೆ, BPL ಇಲ್ಲ, APL ಇಲ್ಲ, ಯಾವ ಕಾರ್ಡ್ ಇಲ್ಲ.
ಓಕೆ,
ಆದರೂ ಸಹಿತ ಸೊಸೈಟಿ ಸಾಲ ನನಗೆ ಲಾಭ ಸಿಕ್ತು.
ಹ್ಞೂ
ಈ ಕರೆಂಟ್ 200 ಯೂನಿಟು ಸುಟ್ರೆ ಅದು ಕಡಿಮೆ ಆಗುತ್ತೆ.
ಯೂನಿಟ್, ಓಕೆ
ನಾವು 200ಕ್ಕಿಂತ ಹೆಚ್ಚು ಸುಟ್ಟಿವಿ, ನಮ್ಮ ಬಿಲ್ ಬರ್ತೈತಿ.
ಓಕೆ,
ಅದು ಇನ್ನೂ ಅನೇಕ ಭಾಗ್ಯಗಳನ್ನು ಈಗ ನಮ್ಮ ಮೊಮ್ಮಕ್ಕಳು ಮಕ್ಕಳು ಶಾಲೆ ಹೋಗ್ತಾರೆ, ಅಲ್ಲಿ ಅನ್ನಭಾಗ್ಯ ಯೋಜನೆಯೊಳಗೆ ಹಾಲು ಕುಡಿತಾರೆ, ಅರ್ವಿ ತೊಗೊತಾರೆ.
ಹ್ಞೂ ಹ್ಞೂ
ಮತ್ತು ಎಲ್ಲರೂ ಫಲಾನುಭವಿಗಳಿದ್ದಾರೆ.
ಓಕೆ,
ಯಾವ ಫಲಾನುಭವಿಗಳು ಯಾರ ಮನೆಯಾಗೂ ಇಲ್ಲ ಅನ್ನೋಂಗಿಲ್ಲ. ಒಂದಿಲ್ಲ ಒಂದು ಫಲಾನುಭವಿ ಎಲ್ಲರ ಮನೆಗೆ ಹೋದಾನ ಅದಾರ. ಅದ್ರ ಜೊತೆಗೆ ಎಲ್ಲ ಫಲಾನುಭವಿಗಳು ತೊಗೊಂಡವರು ಭಾಳ ಮಂದಿ ನಡೆಸ್ತಾರೆ. ಹೆಣ್ಮಕ್ಳು, ನಾನು ಮೊನ್ನೆ ಒಂದು ನಮ್ಮ ಊರಿಂದ bagalkote ಬರ್ತಿದ್ದೆ, ಒಂದು 4-5 5-6 ಮಂದಿ ಹೆಣ್ಮಕ್ಳು ಚೀಲ ಹೊತ್ಕೊಂಡು ಬಂದರು.
ಹ್ಞೂ ಹ್ಞೂ
ನಮಗೆಲ್ಲ ನಮ್ಮ ಅಲ್ಲೆಲ್ಲ ನಮ್ಮ ಊರವರು ಗುರುತಿನವರು, ಯಾಕ್ರವ್ವ ಎಲ್ಲಿ ಹೋಗಿದ್ರಿ ಅಂತ ಕೇಳಿದೆ ನಾನು.
ಹ್ಞೂ
ಅಲ್ರಿ ಸಾಹೇಬ್ರು, ನೀವು ಶಕ್ತಿ ಯೋಜನೆ ಇದು ಹೆಣ್ಮಕ್ಳಿಗೆ ಬಸ್ ಫ್ರೀ ಮಾಡಿರಿ, ಅದು ಧರ್ಮಸ್ಥಳಕ್ಕೆ ಹೋಗಿ ಬಂದೀವಿ ಅಂದರು.
ಹ್ಞೂ ಹ್ಞೂ
ಅಲ್ಲ, ಗ್ಯಾರಂಟಿಗಳು ಮುಟ್ಟ್ಯಾವ ಎಲ್ಲರೂ, ಡೈರೆಕ್ಟ್ ಹೋಗ್ಯಾವ, ಯಾರೂ ಮೀಡಿಯೇಟರ್ ಇಲ್ಲ ಗ್ಯಾರಂಟಿಗೆ, ಡೈರೆಕ್ಟ್ ಅವ್ರ ಮನೆಗೆ ಮುಟ್ಟ್ಯಾವ.
ಓಕೆ ಸರ್, ಆಮೇಲೆ ಓಕೆ ಓಕೆ 6,000 ಕೋಟಿ SC ST ಅನುದಾನ ಕಾಂಗ್ರೆಸ್ ಅವರು ಗುಳುಂ ಮಾಡಿದ್ದಾರೆ.
ಎಲ್ಲ ಸುಳ್ಳು ಅದು.
ಹ್ಞೂ ಹ್ಞೂ
ಅದೇ ಕಾನೂನು ಮಾಡ್ಯಾರ ಸಿದ್ದರಾಮಯ್ಯನವರು.
ಹಾಂ
SC ST ದುಡ್ಡನ್ನು ಈ ವರ್ಷದ ಮುಂದೆ ವರ್ಷ ಕೂಡಿಸ್ಬಾರ್ದು, ಈ ವರ್ಷದ ದುಡ್ಡು ಖರ್ಚು ಮಾಡಲೇಬೇಕು, ಕಾನೂನು ಮಾಡ್ಯಾರಲ್ಲ.
ಹ್ಞೂ ಓಕೆ ಹ್ಞೂ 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 ಹ್ಞೂ
ಅವ್ರು ಏನು ಹೇಳ್ತಾರೆ, ಅವ್ರು ಏನು ಹೇಳ್ತಾರೆ ಅಂದ್ರೆ ಏನು ಮಾಡೋದು?
ನಮ್ಮ ಅಭ್ಯರ್ಥಿ samyuktha patil ಅವ್ರದ್ದು ಸ್ಟ್ರೆಂತ್ ಏನು ಸರ್?
samyukta patil ಒಳ್ಳೆಯ ವಿದ್ಯಾರ್ಥಿ, ಒಳ್ಳೆಯ ವಿದ್ಯಾವಂತೆ, LLB, ಮತ್ತು ಪಾರ್ಲಿಮೆಂಟಿಗೆ ಹೋಗ್ಬೇಕಾದ್ರೆ ಅಂಥವ್ರು ಹೋಗೋದು ಚಲೋ.
ಓಕೆ okay ಹ್ಞೂ ಹ್ಞೂ ಹೌದೌದು,
ಯಾಕೆ ನಾನು ಹೋಗಿದ್ದೆ ಪಾರ್ಲಿಮೆಂಟಿಗೆ, ನಾನು ಪಾರ್ಲಿಮೆಂಟಿಗೆ ಹೋದ್ರೆ ನನಗೆ ಅಲ್ಲೆಲ್ಲಿ ಇಂಗ್ಲೀಷ್ ಹಿಂದಿ ಸಮಸ್ಯೆ, ಭಾಷಾ ಸಮಸ್ಯೆ ಬರ್ತಿತ್ತು ನನಗೆ.
Correct sir.
ಆಕೆ ಏನು ಭಾಷಾ ಸಮಸ್ಯೆ ಬರೋದಿಲ್ಲ, ಅಂಥವ್ರು ಹೋದ್ರೆ ಒಳ್ಳೇದಾಗತ್ತೆ.
ಓಕೆ,
ಆಕಿನ ನಾವು ನೀವು ಕೂಡಿ ಎಲ್ಲರೂ ಕೂಡಿ ಪಾರ್ಲಿಮೆಂಟಿಗೆ ಕಳ್ಸೋಣ.
ನಮ್ಮ ಬಾಗಲಕೋಟೆಯಿಂದ ಎಷ್ಟು ಲೀಡ್ ಬರ್ಬೋದು ಸರ್?
ನಾವೆಲ್ಲ ಲೆಕ್ಕ ಒಂದು 15-20 ಸಾವಿರ ಲೀಡ್ ಆಗ್ಬೋದು ಅಂತ ಐತಿ.
ಓಕೆ, ರಾಜ್ಯದಲ್ಲಿ ಎಷ್ಟು ಸೀಟ್ ಬರ್ಬೋದು ಸರ್?
ಅದರಲ್ಲಿ 20 ಸೀಟ್ ಅಂತ ನಾನೇನು ಆ ದೊಡ್ಡ ಲೆವೆಲ್ ಲೀಡ್ರಲ್ಲ ಹೇಳಕ್ಕೆ, 20-22 ಸೀಟು ಬರ್ತಾವೆ, 24 ಬರ್ತಾವೆ ಅಂತ ನಮ್ಮ ಲೀಡ್ರ್ ಹೇಳ್ತಾರೆ, ಸಿದ್ದರಾಮಯ್ಯನವರು, DK Shivakumar ಅವರು.
ಓಕೆ ಓಕೆ, ನಮ್ಮ ಮೂಲಕ ಎಲ್ಲರಿಗೂ ಮನವಿ ಮಾಡಿಕೊಳ್ರಿ ಸರ್ ಮತದಾರರಿಗೆ.
ಅದ ನಾನು ಮೇಟಿ ಅವರು ಮಾತನಾಡೋದು. Bagalkot ಮತಕ್ಷೇತ್ರದ ಪಾರ್ಲಿಮೆಂಟ್ ಅಭ್ಯರ್ಥಿ samyukta patil ಅವರು, ಅವ್ರ ನಂಬರ್ 3.
ಹ್ಞೂ.
ಆ 3 ನಂಬರಿಗೆ ಓಟ್ ಕೊಟ್ಟು ತಮ್ಮ ಅಮೂಲ್ಯವಾದ ಮತ ಕೊಟ್ಟು LB ವಿದ್ಯಾವಂತೆ ಆಕಿನ ಮತ ಕೊಟ್ಟು ಆರಿಸಿ ತರಬೇಕು ಅಂತೇಳಿ ನನ್ನ Bagalkot ಮತದಾರ ಬಂಧುಗಳಿಗೆ ನಾನು ವಿನಂತಿ ಮಾಡ್ಕೋತೀನಿ.